ಸನ್ಮಾನ್ಯರೇ, ಇಳಕಲ್ ತಾಲೂಕ್ ಕರ್ನಾಟಕದ ವತಿಯಿಂದ ಅಂಜುಮನ್ ಇಸ್ಲಾಂ ಇಳಕಲ್ದಲ್ಲಿ ಇಂದು ಜನರಲ್ ಬಾಡಿ ಸೇರಿ ಜೊತೆಗೆ ಸರ್ವ ಪಕ್ಷಗಳು Congress, S D P I, M I M, Jamaat Islami Hind, Jamiat Ulama Hind, Tabligh Jamaat, Ahle Sunnat Jamaat, Ulama Deen ಎಲ್ಲ ಸಂಘಟನೆಗಳನ್ನು ಸೇರಿ ಸುಮಾರು ಅರವತ್ತಕ್ಕಿಂತ ಹೆಚ್ಚಿಗೆ ಜನರು ಸೇರಿ ಎಲ್ಲ ನಾಯಕರು ಸೇರಿ ಒಂದು ನಿರ್ಣಯ ಕೈಗೊಳ್ಳಲಾಗಿದೆ. ಕೇಂದ್ರ ಸರ್ಕಾರ ವಕ್ಫ್ ಸಂಶೋಧನಾ ಬಿಲ್ ಇಪ್ಪತ್ತೈದು ತೆಗೆದುಕೊಂಡಿರುವಂತಹ ನಿರ್ಣಯ ಅದು ಸಂವಿಧಾನ ವಿರುದ್ಧವಾಗಿದೆ. ಅದನ್ನ ನಾವೆಲ್ಲ ಸಂಘಟನೆಗಳು ಖಡಾಖಂಡಿತವಾಗಿ ವಿರೋಧಿಸುತ್ತೇವೆ. ಅಲ್ಲದೆ ಈ ವಿಷಯ ಕುರಿತು ನಮ್ಮ ಹಿರಿಯರು, ನಮ್ಮ ಉಲ್ಮಾಯದೀನ್, ನಮ್ಮ ರಾಜಕೀಯ ನಾಯಕರು ದಿಲ್ಲಿಯಲ್ಲಿ ಕೈಗೊಂಡಂಥ ನಿರ್ಣಯದಂತೆ ನಾವು ದಿನಾಂಕ ಹದಿನೈದು ನಾಲ್ಕು ಇಪ್ಪತ್ತೈದರಂದು ಇಳಕಲ್ ನಗರದಲ್ಲಿ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಸರ್ವ ಮುಸ್ಲಿಂ ಬಾಂಧವರು, ಮುಸ್ಲಿಮೇತರರು ಸೇರಿಕೊಂಡು ಬಸವೇಶ್ವರ ಸರ್ಕಲ್ನಿಂದ ಸಾಯಂಕಾಲ ನಾಲ್ಕು ಗಂಟೆಗೆ ಮಹಿಳೆಯರು ಮತ್ತು ಪುರುಷರು ಸೇರಿಕೊಂಡು ಬಸವೇಶ್ವರ ಸರ್ಕಲ್ನಿಂದ ಪಾದಯಾತ್ರೆ ಮೂಲಕ ಕಂಟಿ ಸರ್ಕಲ್ ವೃತ್ತದ ಮಾರ್ಗವಾಗಿ ತಹಸೀಲ್ದಾರ್ ಕಾರ್ಯಾಲಯವನ್ನು ತಲುಪಿ ತಹಸೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೂ ಹಾಗೂ ರಾಷ್ಟ್ರಪತಿಗಳಿಗೂ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಕೇಂದ್ರ ಸರ್ಕಾರ ಕೈಗೊಂಡಂತ ನಿರ್ಣಯ ಇದು ಸಂವಿಧಾನ ವಿರುದ್ಧವಾಗಿದೆ. ಇದು ಮುಸ್ಲಿಮರಿಗೆ ಬಹಳಷ್ಟು ಮನಸ್ಸಿಗೆ ನೋವುಂಟು ಮಾಡಿದೆ. ಇಸ್ಲಾಂ ಧರ್ಮದ ತತ್ವ ಸಿದ್ಧಾಂತದ ವಿರುದ್ಧವಾಗಿರುತ್ತದೆ. ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧಿಸುತ್ತೇವೆ ಅನ್ನುವಂಥ ನಿರ್ಣಯವನ್ನು ಕೈಗೊಂಡು ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರಿಕೊಂಡು ನಾವು ಕೊನೆಯ ಉಸಿರಿನವರೆಗೂ ಈ ಕಾನೂನು ತೆಗೆಯುವವರೆಗೂ ನಮ್ಮ ಹೋರಾಟ ಮಾಡುತ್ತೇವೆ ಅನ್ನುವಂಥ ಸರ್ವಾನುಮತದಿಂದ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಸನ್ಮಾನ್ಯರೇ, ಇಳಕಲ್ ಹಾಗೂ ಮುಸ್ಲಿಂ ತಾಲೂಕಿನ ಸರ್ವ ಮುಸ್ಲಿಂ ಬಾಂಧವರಲ್ಲಿ ಅಂಜುಮನ್ ಅಧ್ಯಕ್ಷನಾದ ನಾನು ಉಸ್ಮಾನ್ ಗನಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಹದಿನೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಬಸವೇಶ್ವರ ವೃತ್ತದಿಂದ ಶಾಂತಯುತವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ತಲುಪಿ ಮನವಿ ಪತ್ರವನ್ನು ಸಲ್ಲಿಸಲಾಗುವುದು. ತಾವೆಲ್ಲರೂ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಧನ್ಯವಾದಗಳು.
ಕಾನೂನು ಜಾರಿ ತಂದಿದೆ.
ಹಾ
ಅದರಿಂದ ನಿಮಗೇನು ನಷ್ಟ?
ಹಾ ಬಹಳ ಸಂತೋಷ, ಬಹಳ ಸಂತೋಷ. ವಕ್ಫ್ ಬೋರ್ಡ್ ಕಾನೂನನ್ನ ಸಂಶೋಧನಾ ಬಿಲ್ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತೆಗೆದುಕೊಂಡಂತ ನಿರ್ಣಯ ಅದು ಸಂವಿಧಾನದ ವಿರುದ್ಧವಾಗಿದೆ. ಏನ್ ಸಂವಿಧಾನ ವಿರುದ್ಧವಾಗಿದೆ ಅಂತಂದ್ರೆ, ಅದು ಮುಖ್ಯವಾಗಿ ವಕ್ಫ್ ಯೂಸರ್ ಕಾನೂನನ್ನು ತೆಗೆದುಹಾಕಿದೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಬ್ರಿಟಿಷರು ಕೈಗೊಂಡ ಕಾನೂನನ್ನು ತೆಗೆದುಹಾಕಿದೆ. ಮತ್ತು ಈ ಪುರಾತನ ತತ್ವಗಳು, ಮೊಘಲರು ಏಳುನೂರ ಅರವತ್ತಾರು ವರ್ಷಗಳ ಕಾಲ ಈ ದೇಶದಲ್ಲಿ ಆಡಳಿತ ಮಾಡಿ ಹೋಗಿದ್ದಂತ ಕುತುಬ್ ಮಿನಾರ್, ಚಾರ್ ಮಿನಾರ್, ತಾಜ್ ಮಹಲ್, ಗೋಲ್ ಗುಮ್ಮಟ, ಜಾಮಿಯಾ ಮಸ್ಜಿದ್, ರೆಡ್ ಫೋರ್ಟ್ ಇವೆಲ್ಲವುಗಳಿಗೂ ಅದು ದಾಖಲಾತಿಗಳನ್ನು ಕೇಳುತ್ತದೆ. ಅದನ್ನು ಯೂಸರ್ ಆಕ್ಟ್ ಅಂತೇಳಿ ಯಾವ ಈ ದೇಶದಲ್ಲಿ ಸುಮಾರು ನಲವತ್ತು ಕೋಟಿಗಿಂತಲೂ ಮಿಗಿಲಾಗಿ ವಾಸಿಸುವಂತಹ ಮುಸ್ಲಿಮರು ಸುಮಾರು ಎಪ್ಪತ್ತು ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ತಮ್ಮಲ್ಲಿ ಇಟ್ಟುಕೊಂಡು ಅದನ್ನು ಉಪಯೋಗ ಮಾಡ್ಕೊಂಡು ಬಂದಿದ್ದಾರೆ. ನಮಾಜ್ ಮಾಡುವುದಾಗ್ಲಿ, ಕಬರಸ್ಥಾನದಲ್ಲಿ ಶವಗಳನ್ನು ಹೂಳುವುದಾಗ್ಲಿ, ಆಶುಖಾನ ಆಗಲಿ, ದರ್ಗಾಗಳಾಗ್ಲಿ, ಇವೆಲ್ಲವೂ ಮುಸ್ಲಿಮಾನರ ಕೈಯಲ್ಲಿ ಇರುವಂತವನ್ನ ಅದು ತಪ್ಪು ಅನ್ನುವಂಥ ನಿರ್ಣಯವನ್ನು ಕೈಗೊಂಡಿದೆ. ಕೇಂದ್ರ ಸರ್ಕಾರ ಸಾರ್ವಜನಿಕರಿಗೆ, ದೇಶದಲ್ಲಿ ವಾಸಿಸುವಂತ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದೆ. ಏನಂದ್ರೆ ಈ ವಕ್ಫ್ ಒಂಬತ್ತು ಲಕ್ಷಗಳಿಗಿಂತ ಹೆಚ್ಚಿನ ಎಕರೆ ಹೊಂದಿದೆ, ಆದರೆ ಇದರಿಂದ ಯಾವ ಆದಾಯವೂ ತಕ್ಕ ಮಟ್ಟಿಗೆ ಆಗಿಲ್ಲ. ಈ ವಕ್ಫ್ ಬೋರ್ಡ್ಗಳು ಮೆಡಿಕಲ್ ಕಾಲೇಜುಗಳನ್ನು ಮಾಡಿಲ್ಲ, ವೃದ್ಧಾಶ್ರಮಗಳನ್ನು ಮಾಡಿಲ್ಲ, ಯಾವುದೇ ಸಂಸ್ಥೆಗಳ ಶಾಲೆಗಳನ್ನು ನಡೆಸಿಲ್ಲ ಅನ್ನುವಂಥ ಆಪಾದನೆ ಕೊಡ್ತಾ ಇದೆ. ನಾನು ಕೇಂದ್ರ ಸರ್ಕಾರಕ್ಕೆ ಒಂದು ಮಾತನ್ನು ಕೇಳ ಬಯಸುತ್ತೇನೆ. ಏನು ವಕ್ಫ್ ಬೋರ್ಡ್ ಇರುವಂತಹ ಸ್ಮಶಾನಗಳು ಅಲ್ಲಿ ಉತ್ಪಾದನೆ ಮಾಡುವುದಿರ್ತದೆ, ಹೆಣ ಹೂವು ಬಿಟ್ಟು ಬಟ್ಟೆಯನ್ನು ಉತ್ಪಾದನೆ ಮಾಡೋದಿರ್ತದೆ ಒಂದನೇದ್ದು. ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಮೆಡಿಕಲ್ ಕಾಲೇಜ್ ಕಾಲೇಜ್ ಮಾಡಲಿಕ್ಕೆ ಅದನ್ನ ಪರ್ಮಿಷನ್ ಕೊಡುವವರು ಯಾರು? ಅದಕ್ಕೆ ಬಂಡವಾಳ ಹಾಕುವವರು ಯಾರು? ಮೆಡಿಕಲ್ ಕಾಲೇಜ್ ಯಾರು ಉಪಕಾರ ಮಾಡಲಿಕ್ಕೆ ಇರುವಂತಹ ಹಣವಾದರೂ ಎಲ್ಲಿದೆ? ಎರಡನೇದ್ದು. ಇನ್ನು ಮೂರನೇದ್ದು, ಮುಸ್ಲಿಮರು ಯಾವುದೇ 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 ಆದಾಯ ಮಾಡಿಲ್ಲ ಅಂತ ಹೇಳ್ತಾರೆ. ಆದಾಯ ಮಾಡುವಂಥದ್ದು ಅದನ್ನು ಕಮರ್ಷಿಯಲ್ ಅಲ್ಲಲ್ಲ, ರಿಲಿಜಿಯಸ್ ಇರೋದು ಕಬ್ರಸ್ಥಾನಗಳಲ್ಲಿ ಹಣ ಹೂಳುವುದಕ್ಕೆ, ದರ್ಗಾಗಳಲ್ಲಿ ಇರೋದು ಆ ದರ್ಗಾದಲ್ಲಿ ಫಾತಿಹಾ ಮಾಡಲಿಕ್ಕೆ, ಮಸ್ಜಿದ್ಗಳಲ್ಲಿ ನಮಾಜ್ ಮಾಡಲಿಕ್ಕೆ, ಅವು ಯಾವ ಕಮರ್ಷಿಯಲ್ ಅಲ್ಲ. ಆದರೆ ವಕ್ಫ್ ಬೋರ್ಡ್ ನಲ್ಲಿ ಇರುವಂತಹ ಆಡಳಿತ ಮಂಡಳಿಗಳು ಕೇವಲ ಹನ್ನೊಂದು ತಿಂಗಳ ಮಾತ್ರ ಬಾಡಿಗೆ ಕೊಡಬಹುದು. ವಕ್ಫ್ ಬೋರ್ಡ್ಗಳು, ಸ್ಟೇಟ್ ಬೋರ್ಡ್ಗಳು ಕೇವಲ ಮೂರು ವರ್ಷ ಮಾತ್ರ ಕೊಡಬಹುದು. ಸರ್ಕಾರಗಳು ಹನ್ನೊಂದು ವರ್ಷ ಮಾತ್ರ ಕೊಡಬಹುದು. ಅದಕ್ಕಿಂತ ಹೆಚ್ಚಿನ ಆದಾಯ ಏನಿರ್ತದೆ? ಎರಡನೇದ್ದು, ಕೇಂದ್ರ ಸರ್ಕಾರದವರು ಹೇಳ್ತಾರೆ ಈ ದೇಶದಲ್ಲಿ ಮುಸ್ಲಿಮರ ವಕ್ಫ್ ಆಸ್ತಿ ಒಂಬತ್ತು ಲಕ್ಷಕ್ಕಿಂತ ಮಿಗಿಲಾಗಿದೆ. ಈ ಉಸ್ಮಾನ್ ಒಂದು ಪ್ರಶ್ನೆಯನ್ನು ಕೇಳುತ್ತಾನೆ, ಇಡೀ ದೇಶಾದ್ಯಂತ ಇರುವಂತಹ ಮುಸ್ಲಿಮರ ವಕ್ಫ್ ಆಸ್ತಿ ಒಂಬತ್ತುವರೆ ಲಕ್ಷ ಇದ್ದರೆ ಕೇವಲ ನಾಲ್ಕು ರಾಜ್ಯಗಳಲ್ಲಿ, ತಿರುಪತಿ, ಆಂಧ್ರ, ತಮಿಳುನಾಡು, ತೆಲಂಗಾಣ, ಕೇವಲ ನಾಲ್ಕು ರಾಜ್ಯಗಳಲ್ಲಿ ಸೇರಿದರೆ ಹತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಎಕರೆ ಮುಸ್ಲಿಮೇತರ ಆಸ್ತಿಗಳು ಇರ್ತದೆ. ಜನರಿಗೆ ಅವರು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ವಕ್ಫ್ ಆಸ್ತಿಗಳು ಅಂತಂದಾದ್ರೆ ಆಯ್ತು, ವಕ್ಫ್ ಆಸ್ತಿಗಳು ಕೆಲವೊಂದು ಜನ ಮಾರಿಕೊಂಡು ತಿಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾರು ಮಾರಿಕೊಂಡು ತಿನ್ಲಿಕ್ಕೆ ಹೋಗೋದಿಲ್ಲ. ವಕ್ಫ್ ಆಸ್ತಿಯನ್ನು ಇನ್ನೊಬ್ಬರ ಆಸ್ತಿಯನ್ನು ಮಾರುವಂತ ಅಧಿಕಾರಗಳು ಮುಸಲ್ಮಾನರಿಗೆ ಎಲ್ಲಿಂದ ಬರ್ತದೆ? ಅದು ಸಿವಿಲ್ ಸೂಟ್ ಕಾನೂನುಬದ್ಧವಾಗಿ ಕೆಲವೊಂದು ವ್ಯಕ್ತಿಗಳು ಮಾಡಿರ್ಬೋದು, ಕಾನೂನುಬದ್ಧ ಮಾಡಿ ಮಾಡಿರ್ಬೋದು. ಅಂದ ಮಾತ್ರಕ್ಕೆ ಒಂದು ರೈಲ್ವೆ ಹೋಗುತ್ತದೆ, ಹತ್ತು ಜನರು ಟಿಕೆಟ್ ತೆಗೆಯಿಲ್ಲ ಅಂದ್ರೆ ಹತ್ತು ಜನ ಟಿಕೆಟ್ ತೆಗೆ ತೆಗೆದಿಲ್ಲ ಅಂದ ಮಾತ್ರಕ್ಕೆ ರೈಲ್ವೆಯನ್ನು ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ಕೇಂದ್ರ ಸರ್ಕಾರ ಮುಸ್ಲಿಮರ ಮೇಲೆ ಉದ್ದೇಶಪೂರ್ವಕವಾಗಿ, ಈ ಕೇಂದ್ರ ಸರ್ಕಾರ ರೈಲ್ವೆಗಳನ್ನು ಮಾಡ್ತು, ಕೇಂದ್ರ ಸರ್ಕಾರ ವಿಮಾನ ನಿಲ್ದಾಣಗಳನ್ನು ಮಾಡ್ತು, ಕೇಂದ್ರ ಸರ್ಕಾರ ಬಿ ಎಸ್ ಎನ್ ಎಲ್ಗಳನ್ನು ಮಾಡ್ತು. ಅವ್ರ ಕಣ್ಣಲ್ಲಿ ನಡೆಯುವುದು ವಕ್ಫ್ ಆಸ್ತಿ ಮಾತ್ರ. ಆದರೆ ಹೇಳುವುದೇನು, ಇದು ಮಹಿಳೆಯರಿಗೆ ಲಾಭ, ಮಹಿಳೆಯರಿಗೆ ಏನು ಲಾಭ ಇದೆ? ನಮ್ಮ ಛತ್ತಿನಲ್ಲಿ ನಮಗೆ ನಮಾಜ್ ಮಾಡಲಿಕ್ಕೆ ಕೊಡೋದಿಲ್ಲ.
ನಮ್ಮ ಮಹಿಳೆಯರಿಗೆ ಅವ್ರಿಗೆ ಮನ ಬಂದಂತೆ ಅನ್ನೋದಕ್ಕೆ ನೀವು ಹಿಜಾಬ್ ಹಾಕ್ಬೇಕು, ನೀವು ಬುರ್ಕಾ ಹಾಕ್ಬಾರ್ದು ಅದು ಅಂತ ಹೇಳ್ತಾ ಇದೆ. ಮಹಿಳೆಯರ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸುವಂತ ಸರ್ಕಾರ ಕೊಟ್ಟಿದ್ದಾದ್ರೂ ಏನು? ಮಹಿಳೆಯರ ಬಗ್ಗೆ ಇಷ್ಟೊಂದು ಆಸಕ್ತಿ, ಪ್ರೀತಿ, ವಿಶ್ವಾಸ ತೋರಿಸುವಂತ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ಆಗಲಿ ರಾಜ್ಯ ಸರ್ಕಾರದಲ್ಲಿ ಒಬ್ಬ ಶಾಸಕನಿಗೆ ಟಿಕೆಟ್ ಕೊಡಲಿಲ್ಲ, ಒಬ್ಬ ಎಂ ಪಿಗೆ ಟಿಕೆಟ್ ಕೊಡಲಿಲ್ಲ. ಕೇವಲ ಮಾತಿನಿಂದ ಕೇಂದ್ರ ಸರ್ಕಾರ ಮುಸ್ಲಿಮರ ಒಳಿತಿಗಾಗಿ ಮಾಡ್ತೀವಿ ಅನ್ನೋ ಮಾತು ಅದು ಸುಸ್ಪಷ್ಟವಾಗಿ ಸುಳ್ಳಾಗಿರ್ತದೆ. ನಾನು ಹೇಳ ಬಯಸುತ್ತೇನೆ, ಸುಮಾರು ದಿನಗಳಿಂದ ಇರುವಂತಹ ನಮ್ಮ ಆಸ್ತಿಗಳು, ಸುಮಾರು ದಿನಗಳಿಂದ ನಮ್ಮ ಕಬ್ಜದಲ್ಲಿರುವಂತಹ ಆಸ್ತಿಗಳು ಇವತ್ತಿನ ಇವತ್ತು ಕಿತ್ಕೊಳ್ತಾರೆ ಅಂತಾರೆ. ಮತ್ತು ಸಂವಿಧಾನ ಹೇಳ್ತದೆ ಎಲ್ಲರಿಗೂ ಒಂದೇ ಕಾನೂನು ಅಂತೇಳಿ. ಮುಸ್ಲಿಮಾನರಿಗೆ ಯೂಸರ್ ಆಕ್ಟ್ ಇಲ್ಲ, ಹಿಂದೂಗಳಿಗೆ ಯೂಸರ್ ಆಕ್ಟ್ ಇದೆ, ಸಿಖ್ಖರಿಗೆ ಯೂಸರ್ ಆಕ್ಟ್ ಇದೆ, ಕ್ರಿಶ್ಚಿಯನ್ರಿಗೆ ಯೂಸರ್ ಆಕ್ಟ್ ಇದೆ. ಇದು ಸಂವಿಧಾನದ ಹದಿನಾಲ್ಕು ಅನುಚ್ಛೇದ ಹದಿನಾಲ್ಕು ಎಲ್ಲಿ ಹೋಯಿತು? ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಅನುಚ್ಛೇದ ಇಪ್ಪತ್ತೈದು ಹೇಳ್ತದೆ, ಪ್ರತಿಯೊಬ್ಬ ವ್ಯಕ್ತಿ ತನಗೆ ಮನಸ್ಸಿಗೆ ಬಂದಂತಹ ಧರ್ಮವನ್ನು ಸ್ವೀಕರಿಸಬಹುದು, ಪ್ರತಿಯೊಬ್ಬ ವ್ಯಕ್ತಿ ತನಗೆ ಬೇಕಾದಂತಹ ಭಾಷೆಯನ್ನು ಸ್ವೀಕರಿಸಬಹುದು, ಪ್ರತಿಯೊಬ್ಬ ವ್ಯಕ್ತಿ ತನಗೆ ಬೇಕಾದಂತಹ ವಿದ್ಯೆಯನ್ನು ಕಲಿಬಹುದು ಅನ್ನುವಂಥ ಸಂವಿಧಾನಬದ್ಧ ಹಕ್ಕನ್ನ ತೆಗೆದುಕೊಳ್ಳದಲ್ಲದೆ ಮತ್ತಿನ್ನೇನಿದೆ? ಕಾರಣ ಇಂತೆಲ್ಲ ಸಂವಿಧಾನ ವಿರುದ್ಧವಾದಂತಹ ವಿಚಾರಗಳನ್ನ ಇಡೀ ದೇಶದ ನಲವತ್ತು ಕೋಟಿ ಮುಸ್ಲಿಮರು ಇದನ್ನು ಖಡಾಖಂಡಿತವಾಗಿ ವಿರೋಧಿಸುತ್ತಾರೆ. ಯಾವುದೇ ಬೇಡಾದವರು, ಮುಸ್ಲಿಂ ಅಲ್ಲದವರು ಮುಸ್ಲಿಮೇತರ ವಕ್ಫ್ ಆಸ್ತಿಯನ್ನ ಮಾಡಬೇಕಾದರೆ ಐದು ವರ್ಷ ಅವರು ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಐದು ವರ್ಷ ಇಸ್ಲಾಂನಲ್ಲಿ ಪ್ರಾಕ್ಟೀಸ್ ಮಾಡಿ ತೋರಿಸುವಂತದ್ದು ಹುದ್ದೆ ಆಗಲೇ ಇದೆ. ಕೇವಲ ನಮಾಜ್ ಮಾಡುವಾಗ ಮಾತ್ರಕ್ಕೆ ಮುಸಲ್ಮಾನ ಆಗಲಿಕ್ಕೆ ಸಾಧ್ಯನಾ? ಕೇವಲ ಜಕಾತ್ ಕೊಡೋದ್ರಿಂದ ಮುಸ್ಲಿಮನಾಗಲಿಕ್ಕೆ ಸಾಧ್ಯನಾ? ಕೇವಲ ಹಜ್ಜಿಗೆ ಹೋಗಲಿಕ್ಕೆ ಮುಸ್ಲಿಮಾನ ಆಗಲಿಕ್ಕೆ ಸಾಧ್ಯನಾ? ಐದು ವರ್ಷಗಳಲ್ಲಿ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಇದಕ್ಕೆ ಪ್ರಮಾಣ ಪತ್ರ ಕೊಡುವಂತ ವ್ಯಕ್ತಿ ಆದರೂ ಯಾರು? ಇನ್ನು ಬಂತು ಇನ್ನೊಂದು ವಿಷಯ, ನೀವು ನಿಮ್ಮ ಆಸ್ತಿಯನ್ನ ನೀವು ಖರೀದಿಸಿದ್ದೀರಿ ಅನ್ನುವುದಾದರೆ ಅಲ್ಲಲ್ಲ ಔಲಾದ್ ಅನ್ನುವಂಥ ಒಂದು ಕಾನೂನಿತ್ತು ನಮ್ಮ ಒಕ್ಕೊಬ್ಬರಲ್ಲಿ. ಈ ನಮ್ಮ ದರ್ಗಾದ ಗುರುಗಳು, ನಮ್ಮ ಇದೇ ಇಳಕಲ್ ದರ್ಗಾ ತೋರಿ ಖುರ್ಷಿದ್ ನಿಸಾ ಬೇಗಂ ಅನ್ನುವರು ಈ ಆಸ್ತಿಯನ್ನು ವಕ್ಫ್ ಮಾಡುತ್ತೇನೆ, ಇದರಿಂದ ಬರುವಂತ ಆದಾಯ ಬಡವರಿಗೆ ನಿರ್ಗತಿಕರಿಗೆ ಉಪಯೋಗ ಆಗಲಿ ಅಂತ ಕೊಟ್ರು. ಅದನ್ನ ಆ ಯಾಕೆ ಅಂತ ಹೇಳ್ಬಿಟ್ರು, ಅಲ್ಲಲ್ಲ ಔಲಾದ್ ಇದನ್ನ ನಾವು ಒಪ್ಪುವುದಿಲ್ಲ ಅಂತೇಳಿ. ಆಸ್ತಿ ಕೊಟ್ಟಿದ್ದು ವಕ್ಫ್ನವರು ನಾವು, ಉಪಯೋಗಕ್ಕೆ ಬರಬೇಕಾಗಿದ್ದು ನಮಗೆ, ಅದನ್ನು ಬಿಟ್ಟು ಸರ್ಕಾರಕ್ಕೆ ಮಾಡಿಕೊಳ್ತೀವಿ ಅಂತ ಹೇಳ್ತಾರೆ. ಸರಿ ಆಯ್ತು. ಮತ್ತೊಂದು ಸುಳ್ಳು ಹೇಳ್ತಾರೆ, ವಕ್ಫ್ ಟ್ರಿಬ್ಯುನಲ್ ಇದೆ, ಕೇವಲ ವಕ್ಫ್ಗೆ ಮಾತ್ರ ಟ್ರಿಬ್ಯುನಲ್ ಇಲ್ಲ, ಹಿಂದೂ ಲಾದಲ್ಲೂ ಟ್ರಿಬ್ಯುನಲ್ ಇದೆ, ಸಿವಿಲ್ ಲಾದಲ್ಲೂ ಟ್ರಿಬ್ಯುನಲ್ ಇದೆ, ಎಲ್ಲ ಸಂಸ್ಥೆಗಳಲ್ಲಿ ಹತ್ತು ಸಂಸ್ಥೆಗಳು ಟ್ರಿಬ್ಯುನಲ್ ಇದ್ದೇ, ಕೋರ್ಟ್ಗಳು ಇದ್ದೇ ಇದೆ. ವಕ್ಫ್ದಲ್ಲಿ ಇರುವಂತಹ ಟ್ರಿಬ್ಯುನಲ್ ಆದೇಶ ಮಾಡಿದ್ದನ್ನ ಹೈಕೋರ್ಟ್ನಲ್ಲಿ ಪ್ರಶ್ನಿಸುವಂತಿಲ್ಲ ಅಂತ ಸುಳ್ಳು ಹೇಳ್ತಾರೆ. ವಕ್ಫ್ ಬೋರ್ಡ್ ನಮಗೆ ಸಮಾಧಾನಕರವಾದ ನಿರ್ಣಯ ಕೊಟ್ಟಿಲ್ಲ ಎನ್ನಾದರೆ ನಾನು ಹೈಕೋರ್ಟ್ಗೆ ಪ್ರಶ್ನೆ ಮಾಡುವಂತ ಹಕ್ಕನ್ನು ಹೊಂದಿದ್ದೇನೆ, ಇದನ್ನು ಸುಳ್ಳು ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಈ ರೀತಿ ಜನರಿಗೆ ಇಲ್ಲ ಸಲ ತಪ್ಪು ಮಾಹಿತಿಗಳನ್ನು ಕೊಟ್ಟು ಅವರಲ್ಲಿ ಇರುವಂತಹ ನಂಬಿಕೆಯನ್ನ ತೆಗೆದುಹಾಕ್ತಾ ಇದ್ದಾರೆ. ಕಾರಣ, ಈ ದೇಶದ ನಮ್ಮ ಉಲ್ಮಾಯದ್ದೀನ್ ಅವರು ನಮ್ಮ ನಾಯಕರು, ಅವರ ಆದೇಶ ಸರ್ ಆಂಕೊಂಪರ್. ಅವ್ರೇನು ಆದೇಶ ಮಾಡ್ತಾರೋ ಅದನ್ನು ಕಣ್ಣು ಮುಚ್ಚಿ ನಾವು ಒಪ್ಕೊಳ್ತೇವೆ. ನಮ್ಮ ನಾಯಕರು, ನಮ್ಮ ಹಿರಿಯರು, ನಮ್ಮ ರಾಜಕಾರಣಿಗಳು, ಒಂದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಇದೆ, ಅದು ಕೇವಲ ಒಂದು ಜನಾಂಗಕ್ಕೆ, ಸುನ್ನಿಗೆ, ಸಿಯಾಗೆ ಸೀಮಿತವಾದದ್ದಲ್ಲ. ಅದರಲ್ಲಿ ರಾಜಕಾರಣಿಗಳು, ಉಲ್ಮಾಯದೀನ್, ತಬ್ಲೀಗ್ ಜಮಾತ್, ಜಮಾತೆ ಇಸ್ಲಾಮಿನ್, ಈ ದೇಶದ ದೊಡ್ಡ ದೊಡ್ಡ ಸಂಘಟನೆಗಳು ಕೂಡಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಮಾಡಲಾಗಿದೆ. ಆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಏನ್ ನಿರ್ಣಯ ತೆಗೆದುಕೊಳ್ತೇವೋ ಅದನ್ನು ನಾವು ಚಾಚು ತಪ್ಪದೆ ನಡೆಯುತ್ತೇವೆ. ಈಗ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಒಂದು ಹನ್ನೊಂದು ಯೋಜನೆಗಳನ್ನು ಹಾಕಿಕೊಂಡಿದೆ. ಒಂದನೇದು ಕಪ್ಪು ಕಪ್ಪು ಬಟ್ಟೆಯನ್ನು ಧರಿಸಿ ನಮಾಜ್ಗೆ ಹೋಗುವುದು ಶುಕ್ರವಾರ ದಿವಸ. ಎರಡನೇದು ಮಜ್ಜಿಗೆ ಮುಂದೆ ನಿಂತು ಪೋಸ್ಟರ್ ಹಿಡಿಯುವುದು. ಮೂರನೇದು ನಗರಗಳಲ್ಲಿ ಮೆರವಣಿಗೆ ಮಾಡುವುದು. ನಾಲ್ಕನೇದು ದೀಪ ಹರಿಸುವುದು. ಮೇ ಹದಿನೈದನೇ ತಾರೀಕಿಗೆ ತಾಲ್ಕೋಟದಲ್ಲಿ ಸೇರುವುದು. ಮೇ ಹದಿನೇಳಕ್ಕೆ ರಾಮಲೀಲಾ ಮೈದಾನದಲ್ಲಿ ಸೇರುವುದು. ಈ ರೀತಿಯಾಗಿ ವಿಧ ವಿಧವಾದಂತ ಒಂದು ಆಕ್ಷನ್ ಪ್ಲಾನ್ ಮಾಡಿದೆ. ಮೂರು ತಿಂಗಳ ಕಾಲ ಆಕ್ಷನ್ ಪ್ಲಾನ್ ಮಾಡಿದೆ. ನ್ಯಾಯಾಲಯ ಏನ್ ನಿರ್ಣಯ ಕೊಡ್ತದೋ ಕೊಡ್ಲಿ, ಆದ್ರೆ ನಮ್ಮದು ಒಂದು ನಂಬಿಕೆ, ಈ ನಲವತ್ತು ಕೋಟಿ ಜನರ ವಿಶ್ವಾಸಘಾತ ಆಗ್ತಾ ಇದೆ. ಈ ನಲವತ್ತು ಕೋಟಿ ಜನರ ರಿಲಿಜಿಯಸ್ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳು ನಾವು, ಅವರ ಗುಲಾಮರು ನಾವು. ಅದಕ್ಕೆ ತುಟಿ ಬರುವಂತೆ ಮಾಡ್ತಾ ಇದ್ದಾರೆ. ಇನ್ನೊಂದು ಏನ್ ಮಾಡ್ತಾ ಇದ್ದಾರೆ, ಯಾವ ಹಿಂದೂ ಎಂಡೋಮೆಂಟ್ಸ್ ಲಾದಲ್ಲಿ ಯಾವ ಮುಸ್ಲಿಮರಿಗೂ ಅವಕಾಶ ಇಲ್ಲ, ಯಾವ ಸಿಖ್ ಎಂಡೋಮೆಂಟ್ಸ್ ಲಾದಲ್ಲಿ ಮುಸ್ಲಿಮರಿಗೆ ಅವಕಾಶ ಇಲ್ಲ, ಯಾವ ಇಸಾಯಿಯವರು ಎಂಡೋಮೆಂಟ್ಸ್ ಲಾದಲ್ಲಿ ಮುಸಲ್ಮಾನರಿಗೆ ಅವಕಾಶ ಇಲ್ಲ. ಆದ್ರೆ ವಕ್ಫದಲ್ಲಿ ಹನ್ನೊಂದು ಜನರು ಇರುವಂತ ಬೋರ್ಡ್ಗೆ ಇಪ್ಪತ್ತು ಜನರನ್ನ ಇಪ್ಪತ್ತೆರಡು ಜನರು ಮಾಡಿದ್ದಾರೆ. ಇಪ್ಪತ್ತೆರಡು ಜನರಲ್ಲಿ ರಿಟೈರ್ಡ್ ನ್ಯಾಯಾಧೀಶರಿಬ್ಬರು, ನಾಲ್ಕು ಮಂದಿ ಮುಸ್ಲಿಮೇತರರು, ಇಬ್ಬರು ಮಹಿಳೆಯರು, ಒಬ್ರು ಎಕ್ಸ್ಪರ್ಟ್ಸ್, ಒಬ್ರು I A S, ಈ ರೀತಿಯಾಗಿ ಮಾಡಿ ಇಪ್ಪತ್ತೆರಡು ಜನರ ಕಮಿಟಿಯನ್ನು ಮಾಡಿ ಆ ಇಪ್ಪತ್ತೆರಡು ಜನರಲ್ಲಿ ಹನ್ನೆರಡು ಜನರ ಬಹುಮತದ ಡೈರೆಕ್ಟರ್ಗಳನ್ನು ನೇಮಕ ಮಾಡಿ ಆ ಹನ್ನೊಂದು ಹನ್ನೆರಡು ಜನ ಡೈರೆಕ್ಟರ್ಗಳು ಸಹಿತ ಯಾವುದೇ ಶರೀಯತ್ ಬಗ್ಗೆ ಒಂದು ಪೈಸೆ ಕೂಡ ಗೊತ್ತಿರುವುದಿಲ್ಲ. ಅವ್ರಿಗೆ ಸರಿಯಾಗಿ ತಿಳ್ಕೊಬೇಕಾದ್ರೆ ಕಡ್ಡಾಯ ಅವ್ರಿಗೆ ಇರೋದಿಲ್ಲ. ಆದ್ರೆ ಮುಸ್ಲಿಮರು ಹತ್ತು ಜನ, ಮುಸ್ಲಿಮೇತರು ಹನ್ನೆರಡು ಜನ. ಇದು ಯಾವ ದೇಶದ ನ್ಯಾಯ? ನಮ್ಮ ಆಸ್ತಿ ಮೇಲೆ, ನಮ್ಮ ಹಕ್ಕುಗಳ ಮೇಲೆ, ನಮ್ಮ ನಂಬಿಕೆಗಳ ಮೇಲೆ ತುತಿ ಬರುವುದಾದರೆ ಭಾರತದ ಸಂವಿಧಾನ ಮೇಲೆ ನಂಬಿಕೆ ಇಟ್ಟಂತದ್ದಾದ್ರೂ ಏನು? ಈ ದೇಶದ ಪ್ರತಿಯೊಂದು ಕಾನೂನುಗಳನ್ನು ಗೌರವಿಸುವವರು, ಈ ದೇಶದ ಪ್ರತಿಯೊಂದು ವಿಷಯಗಳನ್ನು ಗೌರವಿಸುವವರು, ಈ ದೇಶದ ನ್ಯಾಯಾಲಯದ ಪ್ರತಿಯೊಂದು ಆದೇಶಗಳನ್ನು ಗೌರವಿಸುವವರು. ಅವರ ವಿಚಾರ ಬೇರೆ ಕೇವಲ ಮುಸ್ಲಿಮರಿಗೆ ತೊಂದರೆ ಕೊಡುವುದು, ಮುಸ್ಲಿಮರಿಗೆ ಕಿರಿಕಿರಿ ಮಾಡುವುದು. ಹಿಜಾಬ್ ಅನ್ನುವಂಥ ಸಮಸ್ಯೆ ತಂದ್ರು, ಹಲಾಲ್ ಅಂತ ಸಮಸ್ಯೆ ತಗೊಂಬಂದ್ರು, ರಾಮ ಮಂದಿರ ಅನ್ನುವಂಥ ಸಮಸ್ಯೆ ತಗೊಂಬಂದ್ರು. ಈಗ ಇದನ್ನು ತರ್ತಾ ಇದ್ದಾರೆ, ಮುಂದೆ ಯು ಸಿ ಸಿ ತರ್ತಾರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಆಗಬೇಕು. ಅವರ ವಿಚಾರಗಳು ಇಡೀ ಕೇಂದ್ರ ಸರ್ಕಾರದ ವಿಚಾರಗಳು ಮುಸ್ಲಿಮರ ವಿರುದ್ಧವಾಗಿದೆ. ಕಾರಣ, ನಾವು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಏನು ನಿರ್ಣಯ ತೆಗೆದುಕೊಂಡಿದ್ದೀವೋ ಆ ನಿರ್ಣಯಕ್ಕೆ ಬದ್ಧರಾಗಿ ಮಹಿಳೆಯರು, ಪುರುಷರು, ಮಕ್ಕಳು, ಜಾತಿ ಮತ ಭೇದವಿಲ್ಲದೆ ದಿನಾಂಕ ಹದಿನೈದರಂದು ನಾಲ್ಕು ಗಂಟೆಗೆ ಸಾಯಂಕಾಲ ಬಸವೇಶ್ವರ ವೃತ್ತದಿಂದ ಹೊರಟು ಶಾಂತಯುತವಾಗಿ ಘೋಷಣೆಗಳನ್ನು ಕೂಗುತ್ತಾ ಪ್ಲೇ ಕಾರ್ಡ್ ಹಿಡ್ಕೊಂಡು ಘೋಷಣೆಗಳನ್ನು ಕೂಗುತ್ತಾ ಬಂದು ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೂ ರಾಷ್ಟ್ರಪತಿಗಳಿಗೂ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಇದು ಮೂರನೇ ಹೋರಾಟ.
ನಮ್ಮ ಹೋರಾಟದ ಮೂರನೇ ಅಂಗ. ಇನ್ನು ಹನ್ನೊಂದು ಅಂಗಗಳು ನಮ್ಮ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ವಿಚಾರಗಳಲ್ಲಿ ಇರ್ತವೆ. ಅದರ ಆದೇಶದಿಂದ ನಾವೆಲ್ಲ ನಡೀತಾ ಇದ್ದೇವೆ. ನಾವೆಲ್ಲ ಮುಸ್ಲಿಮರಿಗೂ ಮುಸ್ಲಿಮೇತರಿಗೂ ವಿನಂತಿ ಮಾಡ್ತಾ ಇದ್ದೇವೆ, ಇದು ಕೇವಲ ಮುಸ್ಲಿಮಾನರಿಗೂ ಒಂದೇ ಆಗುವಂಥ ತೊಂದರೆ ಅಲ್ಲ, ಇದರಿಂದ ಹಿಂದೂಗಳಿಗೂ ತೊಂದರೆ, ಇದರಿಂದ ಸಿಖ್ಖರಿಗೂ ಸಿಖ್ಖರಿಗೂ ತೊಂದರೆ, ಇದರಿಂದ ಇಸಾಯಿಗಳಿಗೂ ತೊಂದರೆ, ಎಲ್ಲರಿಗೂ ತೊಂದರೆ ಆಗುವಂಥ ಕಾನೂನು ತಂದಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಬೇಕಾಗಿರುವುದು ಜಾಗೆ. ರೈಲು ನಿಲ್ದಾಣ ಇತ್ತು ಹೋಯ್ತು, ವಿಮಾನ ನಿಲ್ದಾಣ ಇತ್ತು ಹೋಯ್ತು, ಬಿ ಎಸ್ ಎನ್ ಎಲ್ ಇತ್ತು ಹೋಯ್ತು, ಈಗ ವಕ್ಫ್ ಸಂಸ್ಥೆ ಆಸ್ತಿ ಕಾಣ್ತಾ ಇದೆ. ಇದು ಅವರ ಗೆಳೆಯರ ಪಾಲು ಮಾಡೋಕನ್ನಂತ ಹುನ್ನಾರ ನಡೆಸಿದ್ದಾರೆ. ಅದನ್ನು ಇದನ್ನು ಖಡಾಖಂಡಿತವಾಗಿ ನಾವು ವಿರೋಧಿಸ್ತೀವಿ ಅನ್ನೋಂಥ ಮಾತನ್ನು ಹೇಳಿ ನಾ ಎಲ್ಲ ಹುನಗುಂದ ಮತ್ತು ಇಳಕಲ್ ತಾಲೂಕಿನ ಸರ್ವ ಮುಸ್ಲಿಂ ಬಾಂಧವರಿಗೂ ಮುಸ್ಲಿಂ ಮೇತರ ಬಾಂಧವರಿಗೂ ಕರೆ ಕೊಡ್ತಾ ಇದ್ದೇನೆ. ಅಂಜುಮನ್ ಅಧ್ಯಕ್ಷನಾದ ನಾನು ಉಸ್ಮಾನ್ ಗನಿ, ಬನ್ನಿ ಗೆಳೆಯರೇ, ನಾವು ನೀವೆಲ್ಲರೂ ಸಂವಿಧಾನ ಉಳಿವಿಗಾಗಿ ಹೋರಾಡೋಣ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಗೌರವಿಸೋಣ. ಸಂವಿಧಾನ ಉಳಿದರೆ ನಾವೆಲ್ಲರೂ ಶಾಂತಿ ರೀತಿಯಿಂದ ಉಳಿಯಲಿಕ್ಕೆ, ಬಾಳಲಿಕ್ಕೂ ಈ ದೇಶವನ್ನ ಮುಂದುವರೆದ ರಾಷ್ಟ್ರಗಳಲ್ಲಿ ಒಯ್ಯಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು.
ಸರ್, ಈಗ ಈ ಸುದ್ದಿಗೋಷ್ಠಿಯಿಂದ ಹಿಂದುಳಿದ ಸುದ್ದಿಗೋಷ್ಠಿಯಾಗ ಒಂದು ಮಾತು ಹೇಳಿದ್ರಿ ನೀವು.
ಹ್ಮ್
ಈ ವಕ್ಫ್ ಆಸ್ತಿ ಏನೈತಲ್ಲ, ಸರ್ಕಾರ ಆಸ್ತಿ ಅಲ್ಲ. ನಮ್ಮ ಪೂರ್ವಜರು ಏನೋ ದುಡ್ಡು ಹಾಕಿ ಅದು ಯಾರು ಶ್ರೀಮಂತ ಇರ್ತಾರ ಅದನ್ನು ದಾನವಾಗಿ ಕೊಟ್ಟಿದ್ದಕ್ಕೆ ಆ ಆಸ್ತಿ ಅಂತ ನೀವು ಹೇಳಿದ್ರಿ.
ಹೌದು.
ಹಂಗಿದ್ದಂದ್ರೆ ಸರ್ಕಾರ ಯಾಕೆ ಆ ಆಸ್ತಿನ ಕೇಳುತ್ತ?
ಅದ್ ಯಾಕೆ ಅಂತಂದ್ರೆ ನೈನ್ಟೀನ್ ತರ್ಟಿ ಟೂದಿಂದ ಏನು ಬ್ರಿಟಿಷ್ ಲಾ ಮಾಡಿದ್ರಲ್ಲ ಈ ವಕ್ಫ್ ಅಂತಂದ್ರೆ, ಮೊದಲು ಚಾರಿಟೇಬಲ್ ಇತ್ತು, ಚಾರಿಟಿ ಸಂಸ್ಥೆ ಇತ್ತು. ನಮ್ಮ ಈ ನಮ್ಮ ದರ್ಗಾದಲ್ಲಿ ಗೊತ್ತಿದೆ, ಮನ್ನಾಪುರ ಅವರು ಇದ್ರು ಮತ್ತು ನಮ್ಮ ಸಪ್ಪಂಡರು ಇದ್ರು, ಅವರೆಲ್ಲರೂ ನಮ್ಮ ಜನ ಇದ್ರಲ್ಲ. ಯಾಕಿದ್ರು ಅಂತಂದ್ರೆ ಅವಾಗ ಚಾರಿಟಿ ಒಳಗಿತ್ತು ನಮ್ಗೆ, ಹಿಂದೂಗಳು ಮುಸ್ಲಿಮರು ಎಲ್ಲರೂ ಸೇರಿ ಒಂದು ಕಮಿಟಿ ಆಗೋದು ಚಾರಿಟೇಬಲ್ ಅಂತ ಒಂದು ಟ್ರಸ್ಟ್ ಇತ್ತದ. ತದನಂತರ ಸರ್ಕಾರ ಒಂದು ಕಾನೂನು ಮಾಡ್ತು ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ. ಏನ್ ಮಾಡ್ತು, ಚಾರಿಟಿಗಳು ದೇವಾಲಯಗಳು ಹಿಂದೂಗಳಿಗೆ, ಮಸ್ಜಿದ್ಗಳು ದರ್ಗಾಗಳು ಮುಸ್ಲಿಮಾನಿಗೆ ಅಂತೇಳಿ ಬೈಫರ್ಕೇಶನ್ ಮಾಡ್ತು. ಅವಾಗಲಿದ್ದ ಸುಮಾರು ಇಪ್ಪತ್ತು ವರ್ಷದಿಂದ ಇದರಲ್ಲಿ ಹಿಂದೂಗಳು ಬರಲಿಲ್ಲ. ಸಾರ್ವಜನಿಕರಲ್ಲಿ ಏನು ತಪ್ಪು ಕಲ್ಪನೆ ಇದೆ, ಇವರು ಉಸ್ಮಾನ್ಗನಿಯವರು ಬಂದ ಮೇಲೆ ಎಲ್ಲ ಹಿಂದೂಗಳು ತೆಗೆದ್ಬಿಟ್ರು, ಮುಸಲ್ಮಾನರು ಮಾಡ್ಬಿಟ್ರು. ಉಸ್ಮಾನ್ಗನಿ ಮಾಡಿದ ಕಾನೂನು ಮಾಡ್ಬಿಟ್ರು. ಆ ಕಾನೂನು ಏನ್ ಹೇಳ್ತದ್ದು, ಯೂಸರ್ ವಕ್ಫ್ ಅಂತಾರೆ, ಯೂಸರ್ ಉಪಯೋಗಿಸುವಂತ ವಸ್ತು ಉಳುವೋಣೆ ಒಡೆಯ ಅಂತ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವೇಗೌಡರು ನಮ್ಮ ಇವರು ತಂದ್ರು, ದೇವರಾಜ ತಂಬಂದ್ರು. ಅದಕ್ಕಿಂತ ಮುಂಚೆ ಇಂದಿರಾ ಗಾಂಧಿ ಇದ್ರು, ಉಳುವೋಣೆ ಒಡೆಯ ಅಂತೇಳಿ. ಹಾಗೆ ಯಾರು ಅಂಡರ್ದಲ್ಲಿದೆಯೋ ಆಕ್ಯುಪೆನ್ಸಿ ರೇಟ್ಸ್ ಏನಿತ್ತಲ್ಲ ಅವ್ರ ಮಾಲೀಕರಂತ ಬಂತು. ಅದೇ ರೀತಿ ನೈನ್ಟೀನ್ ತರ್ಟಿ ಟೂ ಲಿಂದ ನೋಡ್ಕೊಂಡು ಬಂದಂತದ್ದು ಇದು ಯೂಸರ್ ವಕ್ಫ್, ಅದನ್ನ ಇವತ್ತು ತೆಗೆದ್ರು. ಅದರ ನಂತರ ಅಲ್ಲಲ್ ಔಲಾದ್ ಅಂತಾರೆ, ಯಾರು ನನ್ನ ಮೊಮ್ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಈ ಆಸ್ತಿಯನ್ನು ಅವ್ರಿಗೆ ಬಿಟ್ಟುಕೊಟ್ಟಿದ್ದೇನೆ, ಇದರಿಂದ ಬರುವಂತಹ ಈ ನಮ್ಮ ದರ್ಗಾ ಹಂಗೆ ಅದು ಅಲ್ಲಲ್ ಔಲಾದ್ ಅದ. ಖುರ್ಷಿದ್ ಮೀಸಾ ಬೇಗಂ ಅವರು ತಮ್ಮ ಮಕ್ಕಳಿಗಾಗಿ ಕೊಟ್ಟರು, ಅದರ ಲಾಭ ಮಾಡಿದ್ರು, ಅದು ಅಲ್ಲಲ್ ಔಲಾದ. ಅದನ್ನೂ ಯಾಕೆ ತೆಗೆದ್ಬಿಟ್ರು, ಅಲ್ಲಲ್ ಔಲಾದ್ನೂ ಇಲ್ಲ. ಭೇಟಿಯಾದ ಸಹಿತ ನಿಮಗೆ ತೋರಿಸ್ತೀವಿ ನಮ್ದು ಏನು ಯಾವ ರೀತಿ ಬಂದಿದ್ದನ್ನು ಅಂತ ಮಾತನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ವಕ್ಫ್ ಬೋರ್ಡ್ ಬೋರ್ಡ್ ಇದು ಒಂದು ಸ್ಟ್ಯಾಚ್ಯೂಟರಿ ಬಾಡಿ, ಅದು ಒಂದು ಅಂಗ. ಬೋರ್ಡ್ ಒಂದೇ ಇಲ್ಲ, ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಇದೆ, food and civil supply board ಇದೆ, ಬರೀ ವಕ್ಫ್ ಬೋರ್ಡ್ ಅಷ್ಟೇ ಇಲ್ಲಲ್ಲ, ಬೇರೆ ಎಪ್ಪತ್ತೆರಡು ಬೋರ್ಡ್ಗಳಿದಾವ. ಅದರಲ್ಲಿ ಇದೊಂದು ಮುಸ್ಲಿಮರ ಬೋರ್ಡ್, ಸ್ಪೆಸಿಫಿಕ್ ಫಾರ್ ಮುಸ್ಲಿಮ್ಸ್. ಈ ಪಂಚಮಸಾಲಿ ಲಿಂಗಾಯತರಿಗೆ ಒಂದೊಂದು ನಿಗಮ ಮಾಡಿರಲ್ಲ, ಹಂಗಿದೊಂದು ನಿಗಮ. ಪಂಚಮಸಾಲಿ ನಿಗಮದಲ್ಲಿ ಏನು ಮುಸ್ಲಿಮರು ಇದ್ದಾರಾ ಡೈರೆಕ್ಟರ್? ಇಲ್ಲ. ಅದರಲ್ಲಿ ಇಲ್ಲ, ಇದರಲ್ಲಿ ಯಾಕಿರ್ತಾರೆ?
ಸಂವಿಧಾನ ಅನುಚ್ಛೇದ ಹದಿನಾಲ್ಕು ಎಲ್ಲಿ ಹೋಯಿತು? ಈ ರೀತಿ ಸಂವಿಧಾನ ವಿರುದ್ಧ ಒಂದು ನಿರ್ಣಯಗಳನ್ನು ಕೈಗೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಹಿರಿಯರು, ನಮ್ಮ ಹಿರಿಯರ ಸಂದೇಶವೇ ನಮ್ಮ ಶ್ರೀರಕ್ಷೆ. ಅವರ ಆದೇಶ ಏನು ಬರ್ತಲ್ಲ, ಆ ಆದೇಶದಿಂದ ನಾವೆಲ್ಲ ಮಾಡುವಂಥ ನಿರ್ಣಯವನ್ನು ಕೈಗೊಂಡಿದ್ದೇವೆ. ದಿನಾಂಕ ಹದಿನೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಶಾಂತಯುತವಾಗಿ, ಇದು ಥರ್ಡ್ ಸ್ಟೆಪ್, ನಿಮ್ಮ ಹನ್ನೊಂದು ಸ್ಟೆಪ್ಗಳಿದೆ, ಮೂರು ತಿಂಗಳಿದೆ. ನಾಳೆ ಹದಿನಾರನೇ ತಾರೀಕಿಗೆ ನ್ಯಾಯಾಲಯದಲ್ಲಿ ಹದಿನಾರು ಯಾಚಿಕೆಗಳು ಈಗ ಅರ್ಜಿಗಳು ಸಲ್ಲಿಸಿದ್ದೇವೆ. ಅದರ ಬದಲಾಗಿ ನಾವು ಕೇಂದ್ರ ಸರ್ಕಾರ ಸಹಿತ ಕೆವೆಟ್ ಸಲ್ಲಿಸಿದೆ. ಅವ್ರ ವಿಚಾರಣೆ ಆಗಲಿ, ಅವ್ರ ವಿಚಾರಣೆ ಯಾವಾಗ ವಿಚಾರಣೆ ಆಗುತ್ತೋ, ಏನು ನಿರ್ಣಯ ಆಗುತ್ತೋ ಆಗಲ್ಲ. ಆದರೆ ನಮ್ಮ ನಿರ್ಣಯ ಇದು, ನಾವು ಇದನ್ನು ಯಾವುದೇ ಕಾರಣಕ್ಕೂ ಯಾವುದೇ ಬೆಲೆಗೂ ಇದನ್ನು ಬಿಟ್ಟು ಕೊಡುವುದಿಲ್ಲ. ನಮ್ಮ ಕೊನೆ ಉಸಿರುವರೆಗೂ ಹೋರಾಟ ಮಾಡುತ್ತೇವೆ ಅನ್ನುವಂಥ ನಿರ್ಣಯವನ್ನು ಸರ್ವಾನುಮತದಿಂದ ಕೈಗೊಂಡಿದ್ದೇವೆ. ತಮ್ಮೆಲ್ಲ ಪತ್ರಕರ್ತರ, ಟಿ ವಿ ಮಾಧ್ಯಮದ ಮತ್ತು ಸೋಷಿಯಲ್ ಏನು ಮೀಡಿಯಾ ಇದೆಯಲ್ಲ, ತಮ್ಮೆಲ್ಲರ ಸಹಕಾರ ಇರಲಿ. ಈ ಜನಾಂಗಕ್ಕೆ, ಈ ದೇಶಕ್ಕೆ ಸತ್ಯವನ್ನು ತೋರಿಸೋಣ, ಈ ದೇಶದ ಶಾಂತಿಯನ್ನು ತೋರೋಣ, ಈ ದೇಶವನ್ನು ಮುಂದುವರೆದ ರಾಷ್ಟ್ರಗಳಲ್ಲಿ ನಾವು ಎಲ್ಲರೂ ಒಯ್ಯೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳು.